ಒಂದಿನ ಅರ್ಧ ರಾತ್ರಿಯಲ್ಲಿ ಎದ್ಬಿಟ್ಟು ಅವರಿಬ್ರು ಒಂದೇ ಸಲ ಜೋರಾಗಿ ಕಿರ್ಚೋದು ಶುರು ಮಾಡ್ಬಿಡ್ತಾರೆ.
ಅಮ್ಮ, ಹೊಟ್ಟೆ ಹಸಿತಾ ಇದೆ.
ಅಮ್ಮ, ಅಮ್ಮ, ಹೊಟ್ಟೆ ಹಸಿತಾ ಇದೆ.
ಅರೆ ಮಕ್ಕಳ, ಅಕಸ್ಮಾತಾಗಿ ಅರ್ಧ ರಾತ್ರಿಯಲ್ಲಿ ನಿಮ್ಗೆ ಹೇಗ್ ಹಶ್ವಾಗ್ಬಿಡ್ತು?
ಅಮ್ಮ, ಹೊಟ್ಟೆ ಹಸಿತಾ ಇದೆ, ಮತ್ತೆ ಏನ್ ಹೇಳೋದು?
ಆ ಸರಿ, ಏನು ಪರವಾಗಿಲ್ಲ, ನಾನ್ ನಿಮ್ಗೋಸ್ಕರ ಆಹಾರ ತಂದ್ಕೊಡ್ತೀನಿ, ಸರಿನಾ? ಹಂಗಂತ ಹೇಳಿ ಆ ತಾಯಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಸ್ವಲ್ಪ ದೂರ ಹಾರ್ಕೊಂಡು ಹೋದ ನಂತರ ಅವಳು ಒಂದು ಮಾಯಾ ಮನೆ ಮುಂದೆ ಹೋಗಿ ನಿಂತ್ಕೋತಾಳೆ. ಹೇ ನನ್ನ ಮಾಯಾ ಮನೆ, ನನ್ನ ಮಕ್ಕಳಿಗೆ ತುಂಬಾ ಹಶುವಾಗ್ತಿದೆ, ಅವ್ರಿಗೋಸ್ಕರ ತಿನ್ನಕ್ಕೆ ಏನಾದ್ರೂ ಕೊಡ್ತೀಯಾ? ಹಂಗಂತ ಹೇಳಿದ ತಕ್ಷಣ ಅವ್ರ ಮುಂದೆ ಒಂದು ಆಪಲ್ ಬರುತ್ತೆ. ಅಷ್ಟರಲ್ಲೇ ಅವಳ ಮಕ್ಕಳು ಇಬ್ಬರು ಅಲ್ಲಿಗೆ ಬಂದ್ಬಿಡ್ತಾರೆ.
ಅಮ್ಮ, ಇದೇನು ಜಾದೂಯಿ ಮನೆನಾ?
ಮಕ್ಕಳೇ, ನೀವಿಲ್ಲೇನ್ ಮಾಡ್ತಿದ್ದೀರಾ? ಹಾ
ಅಮ್ಮ, ನಾವು ನಿಮ್ಮನ್ನ ಫಾಲೋ ಮಾಡ್ಕೊಂಡು ಇಲ್ಲಿಗೆ ಬಂದ್ವಿ. ಅಮ್ಮ, ನಿಮಗೆ ಆ ಜಾದೂಯಿ ಮನೆ ಇದ್ದದನ್ನ ನಮಗೆ ನೀವು ಯಾಕೆ ಹೇಳಲಿಲ್ಲ ಇನ್ನೂ ಕೂಡ?
ನೀಲಿ ದೇವತೆ ಈ ಒಂದು ಮಾಯಾ ಮನೆನ ನನಗೆ ಕೊಟ್ಟಿದ್ದಾಳೆ, ತಿನ್ನಕ್ಕೂ ಕುಡಿಯೋಕ್ಕೂ ನನ್ಗೇನು ಕಷ್ಟ ಬರ್ಬಾರ್ದು ಅಂತ. ಇದ್ರೊಳಗಡೆ ಅವರು ಜೀವನ ಸಾಗಿಸ್ಬೇಕಂದ್ರೆ ಆ ಪಕ್ಷಿಗೆ ಅರ್ಹತೆ ಇರ್ಬೇಕು ಅಂತ ಹೇಳದ್ಲು. ಅದಕ್ಕೆ ನಾನ್ ನಿನ್ಗೆ ಹೇಳಿಲ್ಲ.